ನೀವು ಯಾರಿಗಾದರೂ ದುಡ್ಡು ಕೊಟ್ಟಿರ್ತೀರಾ, ಆದರೆ ಅವರು ಆ ದುಡ್ಡನ್ನು ವಾಪಸ್ ಕೊಡದೆ ತುಂಬ ಆಟ ಆಡಿಸ್ತಾ ಇರ್ತಾರೆ. ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ, ಅಥವಾ ಕೊಡೋದೇ ಇಲ್ಲ. ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ, ಮೆಸೇಜ್ ಮಾಡಿದ್ರೆ ರಿಪ್ಲೈ ಮಾಡಲ್ಲ, ಬ್ಲಾಕ್ ಲಿಸ್ಟಲ್ಲಿ ನಿಮ್ಮನ್ನು ಹಾಕ್ಬಿಟ್ಟಿರ್ತಾರೆ. ಇಂತಹ ಸಮಸ್ಯೆಗಳು ಇದ್ದಾಗ ಈ ಒಂದು ತಂತ್ರ ಮಾಡಿ ನೋಡಿ ವೀಕ್ಷಕರೇ, ಅವರು ಎಲ್ಲೇ ಇದ್ದರೂ ಓಡ್ ಬಂದು ನಿಮ್ಮ ದುಡ್ಡು ನಿಮಗೆ ತಂದು ಕೊಟ್ಬಿಟ್ಟು ಹೊರ್ಟೋಗ್ತಾರೆ. ಅದು ಬಡ್ಡಿ ಸಮೇತ ದುಡ್ಡು ಕೊಟ್ಬಿಟ್ಟು ಹೊರ್ಟೋಗ್ತಾರೆ. ಅಂತಹ ಒಂದು ವಿಶೇಷ ತಂತ್ರ ಇವತ್ತು ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಅದೇನು ಅಂತ ಹೇಳ್ತೀವಿ. ನೀವಿನ್ನೂ ನಮ್ಮ Siddhi Mantram ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ಈ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಮೊದಲು ನಮ್ಮ ಪೇಜನ್ನು ಫಾಲೋ ಮಾಡಿ ಹಾಗೂ ಒಂದು ಲೈಕ್ ಮಾಡಿ. ನಮಗೂ ದುಡ್ಡು ಬರಬೇಕು ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ. ಈ ವಿಡಿಯೋನ ಶೇರ್ ಮಾಡಿಟ್ಕೊಳ್ಳಿ. ನಿಮಗೇನಾದರೂ ಇಂತಹ ಯಾವುದೇ ಒಂದು ವಿಶೇಷವಾದಂತಹ ಪರಿಹಾರಗಳು ಆಗಬೇಕು, ಧನ ಆಕರ್ಷಣೆ, ಸ್ತ್ರೀ ಪುರುಷ ವಶೀಕರಣ, ಮಾಟ ಮಂತ್ರದಿಂದ ಮುಕ್ತಿ, ಇನ್ನು ಯಾವುದೇ ಪ್ರಬಲ ಘೋರ ಗುಪ್ತ ನಿಗೂಢ ಕಠಿಣ ಸಮಸ್ಯೆಗಳು ಏನೇ ಇದ್ದರೂ ಪರಿಹಾರಕ್ಕಾಗಿ ಪಂಡಿತ್ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ತುಂಬ ಜನ ನಮಗೆ ಕರೆ ಮಾಡಿದರು, ಗುರುಗಳೇ ನಾನು ಇಂಥವ್ರಿಗೆ ದುಡ್ಡು ಕೊಟ್ಟಿದ್ದೀನಿ, ಬೇರೆಯವ್ರ ಕೈಯಿಂದ ದುಡ್ಡು ಈಸ್ಕೊಟ್ಟಿದ್ದೀನಿ, ಆದರೆ ಅವರು ನಮಗೆ ದುಡ್ಡು ಕೊಡ್ತಾಯಿಲ್ಲ, ಮಧ್ಯದಲ್ಲಿ ನಾವು ಸಿಕ್ಕಾಕೊಂಡು ನರಳಾಡ್ತಾ ಇದ್ದೀವಿ, ಏನಾದರೂ ಪರಿಹಾರ ತಿಳಿಸ್ಕೊಡಿ, ಈ ದುಡ್ಡು ವಾಪಸ್ ಬರೋ ಥರ ಮಾಡಿಕೊಡಿ, ಮೊದಲು ಹೀಗೆ ಆಗಿತ್ತು, ನೀವು ಪರಿಹಾರ ತಿಳಿಸ್ಕೊಟ್ಟಿದ್ದಕ್ಕೆ ಆ ದುಡ್ಡು ಮತ್ತೆ ಬಂದು ನನ್ನ ಕೈ ಸೇರ್ತು, ಈಗಲೂ ಅದೇ ಥರ ತಿಳಿಸ್ಕೊಡಿ ಅಂತ ತುಂಬ ಜನ ಕೇಳಿದರು. ಎಲ್ಲರಿಗೂ ಉಪಯೋಗ ಆಗಲಿ ಅಂತ ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀವಿ. ಒಂದು ದೊಡ್ಡದಾದ ವೀಳ್ಯದೆಲೆಯನ್ನು ತೆಗೆದುಕೊಳ್ಳಬೇಕು. ತುಂಬ ದೊಡ್ಡದಿರಬೇಕು. ವೀಳ್ಯದೆಲೆಯನ್ನು ತೆಗೆದುಕೊಂಡು ಒಂದು ಲೋಟ ನೀರಿನಿಂದ ವೀಳ್ಯದೆಲೆಯನ್ನು ಚೆನ್ನಾಗಿ ತೊಳೆದುಕೊಂಡು ಅದಕ್ಕೆ ಅರಿಶಿಣವನ್ನು ಕಲಸಿ ಮೆತ್ತಬೇಕು. ಹಸಿರು ವೀಳ್ಯದೆಲೆ ಹಳದಿ ವೀಳ್ಯದೆಲೆಯಾಗಿ ಮಾರ್ಪಾಡು ಆಗಬೇಕು. ಆ ವೀಳ್ಯದೆಲೆಯ ಮೇಲೆ ಒಂದು ಸೂಜಿಯ ಸಹಾಯದಿಂದ ಈ ಮಂತ್ರವನ್ನು ಬರೆದುಕೊಳ್ಳಬೇಕು. ಓಂ ನಂ ನಮಾಮಿ ಧನ ವಶ್ಯಂ ಸ್ವಾಹ ಅಂತ ಹೇಳಿ ಆ ವ್ಯಕ್ತಿಯ ಹೆಸರನ್ನು ಬರೆದುಕೊಳ್ಳಿ. 5 ರೂಪಾಯಿ ನಾಣ್ಯವನ್ನು ವೀಳ್ಯದೆಲೆ ಮೇಲೆ ಇಡಬೇಕು. ವೀಳ್ಯದೆಲೆಯ ಮೇಲ್ಭಾಗದಲ್ಲಿಯೇ 3 ಲವಂಗವನ್ನು ಇಡಬೇಕು. ವೀಳ್ಯದೆಲೆಯ ಕೆಳಭಾಗದಲ್ಲಿ ಒಂದು ಪಚ್ಚೆ ಕರ್ಪೂರವನ್ನು ಇಡಬೇಕು. ಇದಿಷ್ಟನ್ನು ಸೇರಿಸಿ ಒಂದು ಲೋಟ ನೀರನ್ನು ಆ ವೀಳ್ಯದೆಲೆ ಮೇಲಿಟ್ಟು ಎರಡೂ ಕೈಗಳಿಂದ ಆ ಲೋಟದ ನೀರನ್ನು ಮುಚ್ಚಿ, ನಾನು ಕೊಟ್ಟಿರುವ ದುಡ್ಡು ಮರಳಿ ಈ ವ್ಯಕ್ತಿಯಿಂದಲೇ ಮತ್ತೆ ಬಂದು ನನ್ನ ಕೈ ಸೇರಬೇಕು, ಅವನು ಯಾವುದೇ ಕಾರಣಕ್ಕೂ ನನಗೆ ಮೋಸ ಮಾಡದ ಹಾಗೆ ಆಗಬೇಕು, ದುಡ್ಡು ವಾಪಸ್ ಬಂದು ನನ್ನ ಸಾಲಗಳು ತೀರುವಂತೆ ಆಗಬೇಕು, ಅವನಿಗೆ ಜ್ಞಾನೋದಯಗಳು ಆಗಬೇಕು ಅಂತ ಹೇಳುತ್ತಾ ಆ ನೀರನ್ನು ನೀವು ಕುಡಿದು ಬಿಡಬೇಕು. ತದನಂತರ ಕರ್ಪೂರವನ್ನು ಬೆಳಗಿಸಬೇಕು. ಒಂದು 5 ರೂಪಾಯಿ ನಾಣ್ಯವನ್ನು ನಿಮ್ಮಲ್ಲಿಯೇ ಇಟ್ಟುಕೊಳ್ಳಬೇಕು. ಲವಂಗ ಮತ್ತು ವೀಳ್ಯದೆಲೆಯನ್ನು ಹರಿಯುವ ನದಿಯಲ್ಲೇ ಬಿಟ್ಟು ಬಿಡಬೇಕು. ಈ ರೀತಿ ಮಾಡಿ ಕಷ್ಟಗಳು ನಿವಾರಣೆ ಆಗುತ್ತೆ. ಅವನು ಯಾವನೇ ಇದ್ರೂ ಬಂದು ನಿಮ್ಮ ದುಡ್ಡು ನಿಮ್ಗೆ ಕೊಟ್ಬಿಡ್ತಾನೆ. ಇದೇನಾದರೂ ಮಾಡಬೇಕು ಅನ್ನೋದಾದರೆ, ದುಡ್ಡು ಬಂದು ಕೈ ಸೇರಬೇಕು ಅನ್ನೋದಾದರೂ ಕೂಡ ನೀವು ತಲೆ ಕೆಡಿಸ್ಕೋಬೇಡಿ. ಪಂಡಿತ್ ಶ್ರೀ ಮಂಜುನಾಥ ಗುರುಗಳಿಗೆ ಇವತ್ತೇ ಒಂದು ಕರೆ ಮಾಡಿ ಪರಿಹಾರವನ್ನು ಖಂಡಿತ ಕೊಟ್ಟೆ ಕೊಡ್ತಾರೆ. ಸಾಕಷ್ಟು ಜನರಿಗೆ ದುಡ್ಡು ವಾಪಸ್ ಬಂದಿದೆ, ಎಲ್ಲರಿಗೂ ಬಂದಿದೆ.